ಮಾಜಿ ಸಂಸದ ಪ್ರಜ್ವಲ್ ಜೀವನ ಶೈಲಿಯೇ ಬದಲಾಗಿದೆ. ಜೈಲಿನಲ್ಲಿ ಪ್ರಜ್ವಲ್ ಅಪರಾಧಿ ಸಂಖ್ಯೆ 15528. ಅತ್ಯಾಚಾರಿಗೆ ಜೀವಾವಧಿ ಶಿಕ್ಷೆ ಬಿಸಿ ತುಪ್ಪವಾಗಿದೆ. ಮಾಜಿ ಸಂಸದ ಪ್ರಜ್ವಲ್ ಜೀವನ ಶೈಲಿಯೇ ಜೈಲಿನಲ್ಲಿ ಬದಲಾಗಿದೆ. ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ ಪ್ರಜ್ವಲ್ ರೇವಣ್ಣಗೆ. ಇವತ್ತಿನಿಂದ 8 ಗಂಟೆ ಜೈಲಿನಲ್ಲಿ ಕಡ್ಡಾಯವಾಗಿ ಕೆಲಸ ಮಾಡಬೇಕು. 8 ತಾಸು ಜೈಲಲ್ಲಿ ಕೆಲಸ ಮಾಡೋದು ಕಡ್ಡಾಯ. ಇವತ್ತಿನಿಂದ ಪ್ರಜ್ವಲ್ ಬಿಳಿ ಬಟ್ಟೆಯನ್ನ ಧರಿಸಬೇಕು. ಅಧಿಕೃತವಾಗಿ ಸಜಾಬಂದಿ ಕೈದಿಯಾಗಿದ್ದಾರೆ ಪ್ರಜ್ವಲ್. ಬೇಕರಿ, ಹೈನುಗಾರಿಕೆ, ತರಕಾರಿ ಬೆಳೆಯೋದು, ಕರಕುಶಲ ವಸ್ತು, ಮರಗೆಲಸ ಸೇರಿದಂತೆ ಒಂದು ಆಯ್ಕೆ ಮಾಡ್ಕೋಬೇಕು. ಪ್ರಜ್ವಲ್ ಆಯ್ಕೆ ಮಾಡಿದ ಕೆಲಸಕ್ಕೆ ತಕ್ಕಂತೆ ಸಂಬಳ ಸಿಗತ್ತೆ. ಕೈದಿ ನಂಬರ್ 15528. ಜೀವಾವಧಿ ಶಿಕ್ಷೆ ಪ್ರಜ್ವಲ್ಗೆ ಬಿಸಿ ತುಪ್ಪವಾಯಿತು. ಪ್ರಜ್ವಲ್ ವಿರುದ್ಧ ದಾಖಲಾದ 4 ಪ್ರಕರಣದಲ್ಲಿ ಮನೆಗೆಲಸದಾಕೆ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತೀರ್ಪು ಹೊರಬಿದ್ದಿದೆ. ಈ ಪ್ರಕರಣದಲ್ಲಿ ಪ್ರಜ್ವಲ್ ದೋಷಿ, ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಹಾಗಾಗಿ ಇವತ್ತಿನಿಂದ 8 ಗಂಟೆ ಜೈಲಿನಲ್ಲಿ ಕಡ್ಡಾಯವಾಗಿ ಕೆಲಸ ಮಾಡಬೇಕು ಪ್ರಜ್ವಲ್ ರೇವಣ್ಣ. ಬಿಳಿ ಬಟ್ಟೆ ಧರಿಸಬೇಕು, ಅಧಿಕೃತವಾಗಿ ಸಜಾಬಂದಿ ಕೈದಿ ಕೆಲಸ ಮಾಡಬೇಕು ಜೈಲಲ್ಲಿದ್ದು. ಬೇಕರಿ, ಹೈನುಗಾರಿಕೆ, ತರಕಾರಿ ಬೆಳೆಯೋದು, ಕರಕುಶಲ ವಸ್ತು, ಮರಗೆಲಸ, ಹೀಗೆ ಒಂದು ಕೆಲಸನ ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡ್ಕೊಂಡ ಕೆಲಸಕ್ಕೆ ತಕ್ಕಂತೆ ಸಂಬಳ ಸಿಗತ್ತೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಪ್ರಜ್ವಲ್ ರೇವಣ್ಣ ಇಷ್ಟು ದಿನ ಒಂದು, ಇವತ್ತಿನಿಂದ ಇನ್ನೊಂದು ಲೆಕ್ಕ. ಇಷ್ಟು ದಿನದ ಕತೆ ಒಂದಾದ್ರೆ ಇನ್ನು ಮೇಲಿನ ಕತೆಯೇ ಬೇರೆ ಆಗತ್ತೆ. ನಿನ್ನೆಯಿಂದಲೇ ಅಪರಾಧಿಯಾಗಿ ಪ್ರಜ್ವಲ್ ಸೆರೆವಾಸ ಆರಂಭ ಆಗಿದೆ. ಇಷ್ಟು ದಿನ ಈ ಪ್ರಕರಣದಲ್ಲಿ ಕೇವಲ ಆರೋಪಿಯಾಗಿದ್ರು, ಆದ್ರೆ ಈಗ ನಿನ್ನೆಯಿಂದ ಅಪರಾಧಿಯಾಗಿದ್ದಾರೆ. ನಿನ್ನೆ ತಡರಾತ್ರಿವರೆಗೂ ನಿದ್ದೆ ಮಾಡಿಲ್ಲ ಪ್ರಜ್ವಲ್. ಜೀವಾವಧಿ ಶಿಕ್ಷೆ ನಿರೀಕ್ಷೆ ಮಾಡಿರ್ಲಿಲ್ಲ ಪ್ರಜ್ವಲ್. ಕಡಿಮೆ ಶಿಕ್ಷೆ ಆಗತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ರು. ಭವಿಷ್ಯದ ದಿನಗಳ ಬಗ್ಗೆ ಪ್ರಜ್ವಲ್ ಆತಂಕದಲ್ಲಿದ್ದಾರೆ. ರಾತ್ರಿ ಊಟ ಮಾಡದೆ ಮೌನಕ್ಕೆ ಶರಣಾದ್ರು. ನಿನ್ನೆ ರಾತ್ರಿ ಜೈಲಿನಲ್ಲಿ ಪ್ರಜ್ವಲ್ ರೇವಣ್ಣ ಕಣ್ಣೀರ್ ಹಾಕಿದ್ದಾರೆ.
ರಾತ್ರಿ ವೈದ್ಯರು ಭೇಟಿ ನೀಡಿ ತಪಾಸಣೆ ಮಾಡಿದ್ರು, ಆರೋಗ್ಯ ತಪಾಸಣೆ ನಡೆಸಿದ್ರು. ಆರೋಗ್ಯ ತಪಾಸಣೆ ವೇಳೆ ಪ್ರಜ್ವಲ್ ಕಣ್ಣೀರ್ ಹಾಕಿದ್ದಾರೆ. ಸಿಬ್ಬಂದಿ ಬಳಿಯೂ ಕೂಡ ಪ್ರಜ್ವಲ್ ರೇವಣ್ಣ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರಂತೆ. ಭವಿಷ್ಯದ ದಿನಗಳ ಬಗ್ಗೆ ಆತಂಕದಲ್ಲಿದ್ದಾರೆ ಪ್ರಜ್ವಲ್. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈ ಪ್ರಕರಣದಲ್ಲಿ ಇಷ್ಟು ದಿನ ಆರೋಪಿಯಾಗಿದ್ದ ಪ್ರಜ್ವಲ್ ಈಗ ಅಪರಾಧಿಯಾಗಿದ್ದಾರೆ. ನಿನ್ನೆಯಿಂದಲೇ ಅವರು ಅಪರಾಧಿಯಾಗಿ ಸೆರೆವಾಸವನ್ನ ಆರಂಭ ಮಾಡಿದ್ದಾರೆ. ಈಗ ಅಪರಾಧಿಯಾಗಿರೋ ಕಾರಣ ಇಷ್ಟು ದಿನ ಅವರು ಜೈಲಿನಲ್ಲಿ ಇದ್ದಂತಹ ರೂಲ್ಸಿಗೂ ಈಗ ಅಪರಾಧಿಯಾದ ನಂತರದ ರೂಲ್ಸಿಗೂ ಬಹಳ ವ್ಯತ್ಯಾಸ ಇರುತ್ತೆ. ಸೊ ಇನ್ನು ಮುಂದಿನ ದಿನಗಳು ಹೇಗಿರುತ್ತೆ ಅವರು ಜೈಲಲ್ಲಿ?
ಖಂಡಿತ ಶ್ವೇತಾ, ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಸನದ ಮಾಜಿ ಸಂಸದ ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣಗೆ ಜನಪ್ರತಿನಿಧಿ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂಥ ಸಂತೋಷ್ ಗಜಾನನ್ ಭಟ್ಟು ನಿನ್ನೆ ಶಿಕ್ಷೆ ಪ್ರಮಾಣವನ್ನು ಪ್ರಕಟಿಸ್ತಾರೆ. ಮೊನ್ನೆ ಏನು ದೋಷಿ ಅಂತ ಹೇಳಲಾಗುತ್ತೆ, ನಂತರ ಅವರನ್ನ ದೋಷಿ ಅಂತ ತೀರ್ಪನ್ನು ನೀಡಲಾಗುತ್ತೆ. ನಂತರ ನಿನ್ನೆ ಕೋರ್ಟು ಆದೇಶ ಮಾಡಿರ್ತಕ್ಕಂಥದ್ದು ಜೀವನ್ ಪರ್ಯಂತ ಶಿಕ್ಷೆಯನ್ನ ನೀಡಿರ್ತಕ್ಕಂಥದ್ದು. ಅಂದ್ರೆ 376 ಅಡಿ ಅತ್ಯಾಚಾರ ಪ್ರಕರಣದಲ್ಲಿ ಜೀವನ್ ಪರ್ಯಂತ ಜೈಲಿನಲ್ಲಿ ವಾಸವನ್ನು ಅನುಭವಿಸುವಂತೆ ಶಿಕ್ಷೆಯನ್ನ ವಿಧಿಸಿದೆ. ಮುಖ್ಯವಾಗಿ ಏನಂದ್ರೆ ಜಡ್ಜು ತಮ್ಮ ತೀರ್ಪಿನಲ್ಲಿ ಸುಮಾರು 480 ಪುಟಗಳ ತೀರ್ಪನ್ನ ಪ್ರಕಟಿಸಿರ್ತಕ್ಕಂಥದ್ದು. ಅದರಲ್ಲಿ ಒಂದು ಸಂಸ್ಕೃತದ ಶ್ಲೋಕವನ್ನ ಮೆನ್ಷನ್ ಮಾಡ್ತಾರೆ. ಎತ್ರ ನಾರಿಯಂತೆ ತತ್ರಂತೆ ಪೂಜಾ ಅಂದ್ರೆ ಮಹಿಳೆಯರನ್ನ ಎಲ್ಲಿ ಪೂಜಿಸ್ತಾರೆ ಅಲ್ಲಿ ದೈವಿಕ ಗುಣ ಇರುತ್ತೆ ಅನ್ನೋದನ್ನ ತಿಳಿಸಿರ್ತಕ್ಕಂಥದ್ದು. ಅದೇ ರೀತಿ SIT ತನಿಖೆ ನಡೆಸಿದೆ, ಅಲ್ಲದೆ SIT ಅಧಿಕಾರಿಗಳಿಗೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ನಿನ್ನೆ ಸಂಜೆ ಏನು ಸಜೆ ಆದ್ಮೇಲೆ ಪ್ರಜ್ವಲ್ ರೇವಣ್ಣ ಅವನ್ನ ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ಕೊಡ್ಲಾಗುತ್ತೆ. ಅಲ್ಲಿ ಪರಪ್ಪನ ಅಗ್ರಹಾರ ಕೈದಿ ಏನು ಸಜಾ ಕೈದಿ ಏನಿದೆ, ಸಜಾ ಕೈದಿಯನ್ನ ಯಾವ ರೀತಿ ನಡೆಸ್ಕೊಂತಾರೆ ಆ ರೀತಿ ನಡೆಸ್ಕೊಳ್ಳಲಾಗುತ್ತೆ. ಮುಖ್ಯವಾಗಿ ಏನಂದ್ರೆ 8 ಗಂಟೆ ಕೆಲಸ ಮಾಡಬೇಕಾಗುತ್ತೆ. ಏನು ಜೈಲಿನ ವಸ್ತ್ರ, ಸಮವಸ್ತ್ರ ಏನಿರುತ್ತೆ ಅದನ್ನ ಕೊಡ್ತಾರೆ ಜೈಲ್ ಅಧಿಕಾರಿಗಳು, ಅದನ್ನ ಧರಿಸ್ಬೇಕು. ಮತ್ತೆ ಈಗ ಸಜಾಬಂದಿ ಕೈದಿ ನಂಬರನ್ನ ಕೊಟ್ಟಿರ್ತಕ್ಕಂಥದ್ದು 15,528 ಸಜಾಬಂದಿ ಕೈದಿಯನ್ನ ನೀಡಲಾಗಿದೆ. ಇದಾವೆಲ್ಲನ ಏನು ಬಂದಿಖಾನೆ ಮ್ಯಾನ್ಯೂಲ್ನಲ್ಲಿ ಏನೇನು ಪ್ರೊಸೀಜರ್ ಇರುತ್ತೆ, ನಿಯಮಾವಳಿಗಳಿರುತ್ತೆ, ಅದನ್ನ ಯಾವ ಸಜಾಬಂದಿ ಕೈದಿ ಇರ್ತಾರೆ ಅವರು ಫಾಲೋ ಮಾಡಬೇಕಾಗುತ್ತೆ. ಅದೇ ರೀತಿ ನಿನ್ನೆ ರಾತ್ರಿಯಿಂದಲೂ ಸಹ ಸರಿಯಾಗಿ ನಿದ್ರೆ ಮಾಡ್ದಲೇ ಪ್ರಜ್ವಲ್ ರೇವಣ್ಣ ಓಡಾಟ ಮಾಡಿರ್ತಕ್ಕಂಥದ್ದು. ಆ ಜೈಲಿನ ಬ್ಯಾರಕ್ನಲ್ಲಿ, ಪುರುಷರ ಬ್ಯಾರಕ್ನಲ್ಲಿ ಹಾಕಲಾಗಿದೆ. ಏನು ಇತ್ತೀಚಿನ ಇಷ್ಟು ದಿನ ಕೆಲವು VIP ಟ್ರೀಟ್ಮೆಂಟ್ಗಳೇನು ಸಿಗ್ತಾ ಇತ್ತು ಅದು ಮುಂದೆ ಸಿಗೋದಿಲ್ಲ. ಮುಖ್ಯವಾಗಿ ಏನಂದರೆ ಸಜಾಬಂದಿ ಆಗಿರೋದ್ರಿಂದ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. 8 ಗಂಟೆ ಕೆಲಸ ಮಾಡಬೇಕಾಗುತ್ತೆ, ದಿನಗೂಲಿ ಕೊಡ್ತಾರೆ, ಮತ್ತು ಬೇಕ್ರಿ ಈ ಥರ ಸೇರಿದಂತೆ ಕೆಲವು ಕೆಲಸಗಳು. ಅವರ ಓದಿ, ಈಗ ಪ್ರಜ್ವಲ್ ರೇವಣ್ಣ BE mechanical ಓದಿರೋದ್ರಿಂದ ಅವರ ಓದಿನ ತಕ್ಕಾಗೆ ಕೆಲವು ಕೆಲಸಗಳನ್ನು ಕೊಡಲಾಗುತ್ತೆ. ಆದರೆ ಇಲ್ಲಿ ಈಗ ಶಿಕ್ಷೆ ಆಗಿರೋದ್ರಿಂದ ನಿನ್ನೆಯಿಂದ ಸಹ ಶಿಕ್ಷೆ ಪ್ರಮಾಣ ಪ್ರಕಟವಾಗಿದೆ. ನಿನ್ನೆಯಿಂದಲೂ ಸಹ ಸಜಾಬಂದಿಯಾಗಿ ಅವರು ಜೈಲಿನಲ್ಲಿ ಇರಬೇಕಾಗುತ್ತೆ. ಹೀಗಾಗಿ ಕೆಲವು ನಿಯಮಗಳೇನಿದ್ದಾವೆ ಅವು ಸಣ್ಣ ಪುಟ್ಟ ಕೆಲಸಗಳನ್ನು ಕೊಡ್ತಾರೆ, ನಂತರ ಅದಕ್ಕೆ ಇಂತಿಷ್ಟು ಕೂಲಿ ಅಂತ ಹೇಳಿ ಕೊಡ್ತಾರೆ, ಅವೆಲ್ಲವನ್ನ ಸಹ ಮ್ಯಾನ್ಯುವಲ್ ಇರುತ್ತೆ, ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಈ ನಡುವೆ ನಿನ್ನೆ ರಾತ್ರಿಯಿಂದಲೂ ಸಹ ಸಾಕಷ್ಟು ಖಿನ್ನತೆಗೊಳಗಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ರಾತ್ರಿ ಊಟನೂ ಸಹ ಮಾಡಿಲ್ಲ, ಮೌನವಾಗಿಯೇ ಸಹ ಜೈಲಿನಲ್ಲಿ ಬ್ಯಾರಕ್ನಲ್ಲಿ ಕಳೆದಿರ್ತಕ್ಕಂಥದ್ದು. ಈ ನಡುವೆ ಬೆಳಗ್ಗೆ 6:30ಕ್ಕೆ ಎದ್ದಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಎದ್ದ ನಂತರ ನಿತ್ಯಕರ್ಮ ಮುಗಿಸಿ ವೈದ್ಯರು, ಜೈಲಾಧಿಕಾರಿಗಳು ಮತ್ತು ವೈದ್ಯರು ಪ್ರಜ್ವಲ್ ರೇವಣ್ಣ ಇರ್ತಕ್ಕಂಥ ಬ್ಯಾರಕ್ಗೆ ತೆರಳ್ತಾರೆ. ಅಲ್ಲಿ ವೈದ್ಯರು ತಪಾಸಣೆ ಮಾಡಿದರೆ ಎಲ್ಲ ಸಹ BP, sugar ಎಲ್ಲ ನಾರ್ಮಲ್ ಇದೆ, ಸ್ವಲ್ಪ ಖಿನ್ನತೆಗೆ ಒಳಗಾಗಿದ್ದಾರೆ, ಕಣ್ಣೀರು ಹಾಕಿದ್ರು. ವೈದ್ಯರು ತಪಾಸಣೆ ನಡೆಸೋ ಸಂದರ್ಭದಲ್ಲೇ ಸಹ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ, ನಿನ್ನೆ ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ನಾನು 6 ತಿಂಗಳಿಂದ ನಮ್ಮ ಅಪ್ಪ ಅಮ್ಮನ ನೋಡಿಲ್ಲ, ನನ್ನ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ, ಸ್ವಯಂ ಪ್ರೇರಿತವಾಗಿ ಮಹಿಳೆ ದೂರು ಕೊಡೋದಿದ್ರೂ ಸಹ ಬಲವಂತವಾಗಿ ದೂರನ್ನು ಕೊಟ್ಟಿದ್ದಾರೆ, ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳಿ ಜಡ್ಜ್ ಮುಂದೆ ಕೂಡ ಮನವಿ ಮಾಡಿಕೊಂಡ್ರು ಮತ್ತು ಕಣ್ಣೀರಿಟ್ರು. ಈ ನಡುವೆ ಇವತ್ತು ಮುಂದಿನ ರಾಜಕೀಯ ಬೆಳವಣಿಗೆ ಏನು, ನನ್ನ ಪರಿಸ್ಥಿತಿ ಹೀಗಾಯಿತು ಅನ್ನೋದ್ರ ಬಗ್ಗೆನೂ ಸಹ ಸಾಕಷ್ಟು ಯೋಚನೆ ಮಾಡ್ತಾ ಇರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲೇ ಸಹ ಜೀವನ್ ಪರ್ಯಂತ ಕಾಲ ಕಳಿಬೇಕಾಗುತ್ತೆ. ಹೀಗಾಗಿ ಸಾಕಷ್ಟು ಡಿಪ್ರೆಷನ್ಗೆ ಹೋಗೋ ಸಾಧ್ಯತೆ ಇರ್ತಕ್ಕಂಥದ್ದು, ಹೆಲ್ತ್ ಮೇಲೆ ಸಾಕಷ್ಟು ಎಫೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ನಿನ್ನೆ ರಾತ್ರಿ ಬೇರೆ ಊಟ ಕೂಡ ಸರಿಯಾಗಿ ಯಾವುದೇ ರೀತಿಯ ಊಟವನ್ನು ಸೇವಿಸಿಲ್ಲ ಅಂತ ಹೇಳಿ ಜೈಲು ಪೊಲೀಸ್ ಅಧಿಕಾರಿಗಳ ಮೂಲಗಳು ತಿಳಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅವರ ಆರೋಗ್ಯವನ್ನು ತಪಾಸಣೆ ಮಾಡಿದಂಥ ವೈದ್ಯರು ಸಹ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕಣ್ಣೀರಿಟ್ಟಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಮೌನವಾಗಿದ್ದಾರೆ, ಒಬ್ಬರೇ ಸಹ ಕೂತು ಯೋಚನಾ ನಿರತರಾಗಿದ್ದಾರೆ. ಕೆಲವು ಸಜಾಬಂದಿ ಕೈದಿಗಳು ಅಲ್ಲಿರ್ತಕ್ಕಂಥ ಕೈದಿಗಳ ಜೊತೆ ಮಾತಾಡೋ ಸಂದರ್ಭದಲ್ಲಿ ಹೈಕೋರ್ಟ್ಗೆ ಅಪೀಲ್ ಹೋಗ್ತೀವಿ ಅನ್ನೋ ಮಾತುಗಳನ್ನು ಸಹ ಪ್ರಜ್ವಲ್ ರೇವಣ್ಣ ಹೇಳಿರ್ತಕ್ಕಂಥದ್ದು. ಹೈಕೋರ್ಟ್ಗೆ ಏನು ಜನಪ್ರತಿನಿಧಿ ನ್ಯಾಯಾಲಯ ತೀರ್ಪು ಏನು ಕೊಟ್ಟಿದೆ ಅದನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ 30 ದಿನದಲ್ಲಿ 30 ದಿನಗಳ ಕಾಲ ಅವಕಾಶ ಇರುತ್ತೆ, ಅದ್ರ ಮೇಲೆ ಮೇಲ್ಮನವಿ ಸಲ್ಲಿಸೋ ಸಾಧ್ಯತೆ ಇರ್ತಕ್ಕಂಥದ್ದು. ಈ ಬಗ್ಗೆ ಸಹ ಅಲ್ಲಿ ಸಜಾಬಂದಿ ಕೈದಿಗಳ ಜೊತೆ ಇರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಕೈದಿಗಳ ಜೊತೆ ಮಾತುಕತೆ ನಡೆಸಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ನಾವು ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತೀವಿ ಅನ್ನೋ ಮಾತುಗಳನ್ನು ಸಹ ಹೇಳ್ತಾ ಇರ್ತಕ್ಕಂಥದ್ದು. ಶ್ವೇತಾ.
Yes, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.